ನಮಸ್ಕಾರ ಸರ್.
ಸರ್ ನಮಸ್ತೆ, ಹಾಸನ ಜಿಲ್ಲಾ ವಕೀಲ ಅಧ್ಯಕ್ಷ ಮಾತಾಡೋದು.
ಸರ್, ನಾನು ಜಿಲ್ಲಾಧ್ಯಕ್ಷರು ಕಾರ್ಲ ಮಗನಗೌಡ ಅಂತ ಸರ್.
ಸರ್ ನಮಸ್ತೆ, ಮಾಸ್ ಟಿವಿಯಿಂದ.
ನಮಸ್ತೆ ಸರ್, ನಮಸ್ತೆ.
ಇವತ್ತು ಕ್ಷಮೆ ಇರಲಿ ಸರ್, ಭಾನುವಾರನೂ ತಮಗೆ ತೊಂದರೆ ಕೊಡ್ತಾ ಇದೀವಿ ಅನಿಸ್ತದೆ.
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ಸರ್, ಈಗ ನಮ್ಮ ಮಾಸ್ ಟಿವಿ ಪ್ರತಿನಿಧಿ ಹಾಸನ ಇದ್ದಾರೆ MP ಮನೆ ಹತ್ರ.
ಆಯ್ತು ಸರ್.
ತಾವು ಯಾಕೆ ಫೋನ್ ಮಾಡ್ತೀವಿ ಅಂದರೆ, ನಿನ್ನೆ ಬೆಂಗಳೂರು ಅಸೋಸಿಯೇಷನ್ ಟೀಮ್ ಅವರು ಹಾಸನಕ್ಕೆ ಬಂದು ನಿಮ್ಮ ಬಳಿ ಈ ನಿಮ್ಮ ಹೋರಾಟದ ಬಗ್ಗೆ
ಸರ್, ಹೌದು ಸರ್, ಹೌದು ಸರ್,
ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ರು.
ಹೌದು ಸರ್, ಹೌದು ಸರ್,
ನಂತರ ಲೋಕಾಯುಕ್ತಕ್ಕೆ ದೂರು ಕೊಡ್ತೀನಿ ಅಂತ ನೀವೆಲ್ಲ ಮಾತುಕತೆ ಆಡಿ ಚರ್ಚೆ ಮಾಡಿದ್ರಿ.
ಹೌದು ಸರ್, ಹೌದು ಸರ್.
ನಾಳೆ ಏನು ಲೋಕಾಯುಕ್ತಕ್ಕೆ ಬಂದು ದೂರು ಕೊಟ್ಟು ನೀವು ಕೆಲಸ ಮಾಡೋರು ಇದ್ದೀರಾ ಸರ್?
ಖಂಡಿತವಾಗ್ಲೂ ಸರ್. ಈಗಾಗಲೇ ನಮ್ಮ ಹಾಸನದ ಜಿಲ್ಲಾಧಿಕಾರಿಯವರ ವಿರುದ್ಧ ನಮ್ಮ ಹಾಸನಾಂಬ ದೇವಾಲಯದ ಶಾಮಿಯಾನ ಹಗರಣ ಈಗಾಗಲೇ ನಮಗೆ ಬೆಳಕಿಗೆ ಬಂದಿದೆ.
Yes sir.
ಅದ್ರ ಬಗ್ಗೆ ಸ್ಥಳೀಯರು ಕೂಡ ದೂರನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ನಾಳೆ ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಸರ್, ಅಂದರೆ ಹೋರಾಟದ ಮಾಡ್ತಾ ಇರ್ಬೇಕಾದ್ರೆ ಮಾತ್ರ ದೂರ ಬಂತು, ಮುಂಚೆ ದೂರ ಬಂದಿರಲಿಲ್ವಾ?
ಸರ್, ಈಗ ಇತ್ತೀಚೆಗೆ ಬಂತು ಸರ್ ನಮಗೆ. ನಮ್ಮದು ಯಾವಾಗ ನಾವು ನಮ್ಮ ವಕೀಲರು ಹೋರಾಟ ಪ್ರಾರಂಭ ಆಯಿತು, ಆ ನಂತರದಲ್ಲೇ ದೂರು ಬಂದಿದೆ ಸರ್.
Yes sir. ಓಕೆ, ಅಂದರೆ ಈ ಹೋರಾಟದಲ್ಲಿ ಆ ಒಂದು ದೂರನ್ನು ಪ್ರತಿಕ್ರಿಯೆ ಮಾಡ್ತೀರಾ?
ಹೌದು ಸರ್. ಈಗ ನಿನ್ನೆ ನಮ್ಮ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ನಮ್ಮ ಶ್ರೀಮಾನ್ ವಿವೇಕ್ ರೆಡ್ಡಿ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದ ಪ್ರವೀಣ್ ಗೌಡರು ಬಂದು ಹೋಗಿ ಮತ್ತು ಇನ್ನೊಂದು ದೂರು ಕೂಡ ಬರ್ತಾ ಇದೆ ಸರ್.
ಏನು ಸರ್ ದೂರು?
ಅದು ನಾನು ನಾಳೆ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ನಾಳೆ ನಮ್ಮ ಸಂಘದ ಹತ್ರ ನನ್ನ ಕೈಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಒಬ್ಬರು ವ್ಯಕ್ತಿ ಫೋನ್ ಮಾಡಿ ಹೇಳಿದ್ದಾರೆ.
Yes sir.
ಅದು ಸ್ವಲ್ಪ ಗಂಭೀರವಾಗಿದೆ ಸರ್. ಅದು ಆ ದೂರು ಕೂಡ ಬರ್ತಾ ಇದೆ.
ಅಂದರೆ ನಾಳೆ ಒಟ್ಟು ಒಂದು 2-3 ದೂರು ಸಲ್ಲಿಸ್ಬೇಕು ಅಂತ ಇದ್ದೀರಾ ಸರ್?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ. ನಾವು ನಾಳೆ ನಮ್ಮ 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 ಮುಂದಿನ ಕಾರ್ಯಕ್ರಮ ಏನಂದರೆ, ನಮ್ಮ ರಾಜ್ಯಾದ್ಯಂತ 10,000ದಿಂದ ವಕೀಲರು ಕೂಡಿ ನಮ್ಮ ಹಾಸನದ ಜಿಲ್ಲಾಧಿಕಾರಿ ವಿರುದ್ಧ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ sir.
Yes sir. Yes sir. Sir, ಹಾಗಿದ್ದಾಗ ಇವತ್ತು ನಮ್ಮ ಸದಸ್ಯ, ನಮ್ಮ ಚಾನಲ್ ಅವರು ಎಕ್ಸಿಕ್ಯೂಟಿವ್ ಏನಂದರು, ನಮ್ಮ MP ಇದ್ರಲ್ಲ ಸರ್ ಹಾಸನ ಶ್ರೇಯಸ್ ಪಟೇಲ್ ಅವರು ತಮಗೇನೋ ಒಂದು ಮಾಹಿತಿ ಕೊಟ್ಟರು, ಏನೋ ಹೋರಾಟ ನಿಲ್ಲಿಸಿ ಅಂತೇನೋ ಹೇಳಿದ್ರು ಅಂತೇಳಿ ಒಂದು ಮಾಹಿತಿ ಜಸ್ಟ್ ಬಂತು. ಅದ್ರ ಬಗ್ಗೆ ಏನೋ ಅದು ಸತ್ಯನಾ?
ಹೌದು ಸರ್, ಹೌದು ಸರ್. ನಿನ್ನೆ ನಾವು ನಮ್ಮ ಮಾನ್ಯ ಸಂಸದರಾದ ಶ್ರೇಯಸ್ ಪಾಟೀಲ್ ಅವ್ರನ್ನ ಭೇಟಿ ಮಾಡಿದ್ವಿ.
Yes sir.
ಏನಂದರೆ ಒಂದು 2 ದಿವಸ ನಮಗೆ ಸಮಯಾವಕಾಶ ಕೊಡಿ ಅಂತ ಹೇಳಿ ನಮ್ಮ ಸಂಸದರು ಕೇಳ್ಕೊಂಡಿದ್ದಾರೆ ಸರ್.
ಯಾರು ನಿಮ್ಮ ಹೋರಾಟದ ಬಗ್ಗೆ?
ಹೌದು ಸರ್, ಹೌದು ಸರ್.
ಸರ್, ಈಗ ನಾಳೆ ನೀವು ಅಂದರೆ ನಮ್ಮ DC, Hassan DC ಅವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿಕೊಂಡು ಹೋರಾಟ ಮುಂದುವರಿಸ್ತಾ ಇದ್ದೀರಾ?
ಸರ್ ಸರ್ ಸರ್, ಮುಂದುವರಿಸ್ತಾ ಇದ್ದೀವಿ.
Yes sir.
ಆದರೆ ನಮ್ಮ ಸಂಸದರು ಒಂದು 2 ದಿವಸ ಟೈಮು ತಗೊಂಡಿರೋದ್ರಿಂದ ಸ್ವಲ್ಪ ನಾವು ಅವ್ರಿಗೂ ಸಂಸದರು ಕೂಡ ಗೌರವ ಕೊಡಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
ಓಕೆ ಸರ್, ಅಂದರೆ ನಮ್ಮ ವಕೀಲ ಹೋರಾಟದಲ್ಲಿ ಶ್ರೇಯಸ್ ಪಟೇಲ್ ಅವರು ತಮ್ಮೊಂದು ಮಾಹಿತಿ ಕೊಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್, ಹೌದು.
ಅಂದರೆ ನೀವು ನಾಳೆ ದೂರನ್ನ ದಾಖಲಿಸ್ತೀರಾ?
ನಾವು ಲೋಕಾಯುಕ್ತಗೆ ದೂರನ್ನು ದಾಖಲಿಸೋಕ್ಕಿಂತ ಮುಂಚೆ ಒಂದು 2 ದಿವಸ ಟೈಮ್ನ ತಗೊಳ್ತೀವಿ ಸರ್. ಹಾಗಾಗಿ
ಆಗಲಿ ಸರ್, ನಿಮ್ಮ ಒಂದು ಕಾರ್ಯ ಆ 2 ದಿನದಲ್ಲಿ ಈ ಒಂದು ಸಮಸ್ಯೆ ಬಗೆಹರಿಸೋ ಪರವಾಗಿಲ್ಲ. ಜೊತೆಗೆ ಆ ವಕೀಲರ ಕಂಡ ಶಕ್ತಿ ಕನಸುಗಳು ನನಸಾಗಲಿ ಅಂತ ಹೇಳ್ತಾ ನಾನು ನಿಮ್ಗೆ ಶುಭ ಹಾರೈಸ್ತೀವಿ sir.
ಹಾಂ, ಹೌದು. Thank you sir.
Thank you, ನಮಸ್ಕಾರ ಸರ್.